ಎಷ್ಟು ಕೊಟ್ಟರು ಸಾಕು ಅನ್ನೋದು.
ಅಂದೇನ್ರಿಪ್ಪ, ಅಂದಿಲ್ಲ.
ನೀ ಗಾಡಿ ಇಳಿದು ಬಂದಿ.
ಬಂದಿನ್ರಿಪ್ಪ.
ಬಂದ ಕೂಡಲೇ ಅತ್ತವ್ರಂದ್ರು ಟೈಮ್ ಬಾಳ ಇದೆ.
ಹೌದ್ರಿಪ್ಪ.
ಒಂದ್ ಸಂದ ಹೊಡಿತಮ್ಮ ಸುಮ್ಮ ಮಾಡು ಬರುತ್ತಾನ, ಸ್ವಲ್ಪ ಟೈಮ್ ಪಾಸ್ ಮಾಡ್ರಂದ್ರು.
ಹೌದ್ ಅಂದ್ರಿಪ್ಪ ಅಪ್ಪಾಜಿ ಅವರು.
ಅವ್ರ ಜೋಡಿ ಇರ್ತಕ್ಕಂತ ಅಣ್ಣವ್ರಿಗೆ ಒಂದ್ ಮಾತಂದ್ರಿ, ಏನ ಸೋಗ್ಯವ್ರಿಪ್ಪ ಅಂದೇವ್ರಿ.
ಹೌದ್ ಅಂದಲ್ರಿ.
ಆ
ಒಂದ್ ಮೊದಲು ಊಟ ಮಾಡ್ತೇನ್ರಿ, ಹಿಂದೆ ಹಾಡ್ತೇನೆ ಕೇಳಿದೆ.
ಹೇಳಿ ಊಟಕ್ಕೆ ಹೋದಿ ಮಗನ, ಎಮ್ಮಿ ತಿಂದಂಗ 8 ರೊಟ್ಟಿ ತಿಂದ.
ಹೌದ್ ಹೌದ್ರಿಪ್ಪ. ಸರ ನೀವು ಅಷ್ಟೋ ಮಂದಿ ಊಟ ಮಾಡಿಲ್ಲ, ನಾವ್ ಒಬ್ಬ ತಿಂದಿಲ್ರಿ ಅಂತ ರೊಟ್ಟಿ.
ಆ ಮತ್ತ
ಇವನು ಇದ್ರ ಮೊಮ್ಮಗ, ಅದ್ರಾಗ ಅರ್ಧ ಇವನ ತಿನ್ನಲ್ರಿ ಹೆಚ್ಚು ನಡ್ಕಿತ.
8 ರೊಟ್ಟಿ ತಿಂದು ಹೊಳ್ಳಿ ಹಾಕ ಏನಂತ ಹೇಳಿದಿ?
ಹೊಟ್ಟೆ ತುಂಬಿದ ಆನಂದ ಆಗಿತ್ರಿಪ್ಪ ಸಾಕಂದ್ಯ.
ರೊಕ್ಕ ಎಷ್ಟು ಕೊಟ್ರು ಆನಂದ ಆಗ್ಲಿಲ್ಲ, ಸಮಾಧಾನ ತಂದಿಲ್ಲ.
ಇಲ್ರಿಪ್ಪ ಇಲ್ರಿಪ್ಪ.
ಏನ ಅನ್ನಕ್ಕೆ ಆನಂದ ಅನಿತು, ಏನ್ ರೊಕ್ಕಕ್ಕೆ ಆನಂದ ಅನಿತು? ಈ ಕಡೆ ತಿರುಗಿ ಮಾತಾಡ,
ಸರಿ ಹೊಟ್ಟಿ
ನಿನಗೆ ಯಾವ ಸಮಾಧಾನ ಮಾಡಿತು ಈಗ?
ಅನ್ನದಾನ ಅಲ್ರಿಪ್ಪ. ಅನ್ನದಾನ ಹೆಚ್ಚು ನಾನು ಅನ್ಬೇಕಂತಂದಿನನ್ರಿ, ಬರಾಕ್ ಕುರ್ಸಲ್ಲಿ ಕಲ್ಸ್ಕೊಂಡ್ ಬಂದನ್ರಿ.
ಮತ್ತ ಏನಲ್ಲ
ಇಲ್ಕತಕ್ಕ ನನಗೇನ್ರಿ ರೊಕ್ಕದಾನ ಹೆಚ್ಚು ಮಾಡಂದ್ರೆ, ಈಗ ನೀವು ಅನ್ನದಾನ ಹೆಚ್ಚು ಮಾಡಿದ್ರೆ ಅನ್ಸೈತೆ.
ಅಂತ ಅನ್ನದಾನ ಇವತ್ತ ಜ್ಞಾನದಾನ ಇಟ್ಟಿರ್ತಕ್ಕಂಥ ವೇದಮೂರ್ತಿ ದರಿಕಾನದವರ ಪವಿತ್ರ ಪಾದಗಳನ್ನು ಸುದ ನನ್ನ ಮಸ್ತಕ ಮೇಲೆ ಇಟ್ಟುಕೊಂಡು ಇವತ್ತಿನ ದಿವಸ ಎರಡು ಕಲಾವಿದನ ದಿವಸ ರಾತ್ರಿ ಜಾಗರಣೆ ಆಗಲಿ ತಿಳ್ಕೊಂಡು ಎರಡು ಕಲಾವಿದರನ್ನು ಬರಮಾಡಿಕೊಂಡ.
ಹೌದು ಹೌದು ಇಟ್ಟಿಕೊಂಡು. ಹೌದ್ರಿಪ್ಪ ಹೌದು.
ಒಂದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ ಒಂದು, ಇನ್ನೊಂದು ನೂತನ ತಿಕೋಟ ತಾಲೂಕು ವಿಜಯಪುರ ಜಿಲ್ಲಾ ಬಾಬಾನಗರ ಗ್ರಾಮದ ಶ್ರೀ ನಗರ ಸಿದ್ದೇಶ್ವರ ಗಾಯನ ಸಂಘ ಒಂದು.
ಒಂದ್ರಿಪ್ಪ. ಹೌದ್ರಿಪ್ಪ.
ಹಿಂಗ ಅಣ್ಣ ತಂಗಿ ಮೇಳಗಳನ್ನು ಎರಡು ತಮ್ಮ ಪುರುಷ.
ಹೌದ್ ಕುಣಿಸ್ಯಾರಿಪ್ಪ.
ಅದಕ್ಕೆ ದೈವ ಅಂದ್ರ ದೇವರಿದ್ದಾಗ, ದೈವ ಅಂದ್ರ ತಾಯಿ ತಂದಿದ್ದಾಗ, ದೈವಕ್ಕೆ ಹಾಡೋರು ಎರಡು ತಮ್ಮ ಮಕ್ಕಳಿದ್ದಾಗ.
ಹೌದು, ಹಾಡವ್ರ ಎರಡೇ ಮಕ್ಕಳ ಡೋಳ ಡಕ್ಕ ತಾಳ ಬರ್ತಾವ, ಇವ್ರು ಹುಸುಳಿ ಮಕ್ಳು ಇದ್ದಂಗ. ಕಿಮ್ಮತ್ತ ಇಲ್ಲನ್ರಿ ಅವ್ರ ಹಾಡವ್ರ ಅಟ್ಟೆ ಮಕ್ಳನ್ರಿ.
ಮತ್ತೇನು
ನಾವ್ ಏನಲ್ರಿ ಹಸನ್ಯಾಗ ನಮ್ನ ಹೆಂಗ್ ದನ ಕಾಯೋರು ಮಾಡ್ರಿ ನೀವು.
ಏ ದನ ಕಾಯ್ದಾನ ರಸಮಾನಿ ತಿಳ್ಕೊಂಡಿದ್ದ ಮಗನ.
ಯಾರ್ ಕಾದ್ರಿಪ್ಪ?
ಗೋಕುಲದೊಳಗೆ ಶ್ರೀಕೃಷ್ಣ ಪರಮಾತ್ಮ ದನ ಕಾದ.
ಹೌದ್
ಹಾಲು ಮತ್ತದೊಳಗೆ ಯಾರ್ಯಾರು ಕಾದಾರು?
ಯಾರ್ ಕಾದ್ರಿಪ್ಪ?
ದೀಪಕರಾಯ, ಧೂಪಕರಾಯ, ಆನಕರಾಯ, ಚಾನಕರಾಯ, ಆನಕರಾಯ, ಪಾಲಕರಾಯ, ಕರಿಗೌಡಿ, ಕೆಂಚಗೌಡಿ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜ್ಯೋತಿ, ಜಕ್ಕಪ್ಪ, ಮಾಳಪ್ಪ ದನ ಕಾದ.
ಕಾದಾರಿಪ್ಪ ಕಾದಾರು.
ಇದಷ್ಟೇ ಅಲ್ಲ, ಸಿದ್ದರಾಮ ಕೂಡ ದನ ಕಾದ.
CM Siddaramaiah.
ಕುರಿ ಕಾದಾರ ಮಗನ.
ಹೌದ್ ಹೌದ್
ಸೊಲ್ಲಾಪುರದಲ್ಲಿರ್ತಕ್ಕಂಥ ಸಿದ್ದರಾಮ ಕೂಡ ದನ ಕಾದಾನ.
ಹೌದ್ರಿಪ್ಪ
ಅದಕ್ಕೆ ದೈವ ಅಂದ್ರೆ ದೇವರಿದ್ದಾಗ, ದೈವ ಅಂದ್ರೆ ತಾಯಿ ತಂದಿದ್ದಾಗ, ದೈವಕ್ಕೆ ಹಾಡೋರು ಎರಡು ತಮ್ಮ ಮಕ್ಕಳು ಇದ್ದಾಗ.
ಹೌದ್ರಿಪ್ಪ.
ಯಾವ ರೀತಿ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪು ಅಂತಕ್ಕಂಥ ಬದಿಗತ್ತಿ ಒಪ್ಪುಡುತ್ತಾ ಸ್ವೀಕಾರ ಮಾಡ್ತಾರಲ್ಲ, ಅದೇ ರೀತಿ ನಮ್ಮಲ್ಲಿ ಆಗ್ತಕ್ಕಂಥ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತರಿಗೂ ಸುಲ ಹೊಡಿತಾವ.
ಹಾ ಹಾ ಕಾಣ್ತಾವ್ರಿಪ್ಪ.
ಅಂತ ತಪ್ಪಂತಕ್ಕಂಥ ಬಾಜುಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡು ಎಲ್ಲರ ಪಾದಕ್ಕೆ ಹಾನಿ ಹಚ್ಚಿ ನಮಸ್ಕಾರ ಮಾಡಿದಾಗ ಈ ಮೈಕ್ ನಿಮ್ಮ ಪಾದಕ್ಕೆ ಮತ್ತೊಮ್ಮೆ ಮುಗಿದ ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ.
ತಿಳ್ಕೊಂಡು. Okay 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 okay.
Basavanna,
ಏನ್ರಿಪ್ಪ?
ಸಮಯ ಬಾಳ ಆಗ್ಯದ.
ಹೌದು
ಇಲ್ಲ ಅಣ್ಣ ಇವತ್ತಿನ ದಿವಸ ಬಹಳ ವಿಶೇಷ ಪುರುಷ.
ಹೌದ್, ಹೆಂಗ್ ಕುಡ್ಸ್ಯಾರಿಪ್ಪ?
ಒಂದೇ ತಾಯಿಯ ತಂದೆಯ ಮಕ್ಕಳನ್ನು ಪುರುಷ.
ಹೌದ್ ಹೌದ್ ಹೌದ್, ಒಂದೇ ತಾಯಿ ತಂದೆ ಮಕ್ಕಳು ಕುಡ್ಸ್ಯಾರಿಪ್ಪ.
ಇವತ್ತು ಪುರುಷರ.
ಹೌದ್.
ಇವತ್ತಿನ ದಿವಸ ಏನಾದ್ರೂ ಒಂದು ವಿಷಯನ್ನ ಇಟ್ಟ ನಡೆಸ್ರಂದ್ರ ವಿಷಯ ನಡೆಸೋನು.
ಹೌದ್ ಹಾ ಹಾ.
ಇಲ್ಲ ಎರಡೆರಡು ಮಾತುಗಳನ್ನ ಚೆನ್ನಾಗಿ ದೇವ್ರ ಕತೆ ಹೇಳ್ಕೊತವ್ರು ಹಂಗೇನೆ ಮಾಡೋನು ಅಥವಾ ಹಿಂಗೇನೆ ಮಾಡೋನು. ಹೌದು ಹೌದೇ.
ಹೌದು, ಅವ್ವ ಬಂದಿಲ್ಲ ಮಗನ. ನಮ್ಗ ಇಟ್ಟು ಕಾಡಾಕತ್ತಿದ್ ಮನ್ಯಾಗ ಅವ್ವನ ಇಟ್ಟು ಕಡಿಬೇಕಂತ. ಹೌದು.
ಇವತ್ತಿನ ದಿವಸ ಇವತ್ತು ಚಂಚನ ಗುರು ಮತ್ತು ಶಿಷ್ಯರ ವಿಷಯವನ್ನು ಇಟ್ಟಿದ್ರು.
ಹಾ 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 ಹಾ. ಇಟ್ಟಿರಿಪ್ಪ ಇಟ್ಟಿರಿಪ್ಪ.
ಯಾವ್ದಿಟ್ಟರು?
ಗುರು ಮತ್ತು ಶಿಷ್ಯರು. ಹೌದು.
ಇವತ್ತು ನಾವೊಂದು ವಿಷಯ ಇಡುವುದ,
ಯಾವ್ದು ಇಡ್ಬೇಕತ್ರಿಪ್ಪ?
ಜಗತ್ತದೊಳಗ ಏನ ದಾನ ಶ್ರೇಷ್ಠದ, ಏನ ಧರ್ಮ ಶ್ರೇಷ್ಠದ?
ಹೌದು. ಯಾವ್ದು ಬ್ಯಾಡ್ರಿ, ಇದು ಆ ಕಡೆ ಕುಡಿ ಇರ್ಲಿ.
ಏನ ದಾನ ಶ್ರೇಷ್ಠದೋ, ಏನ ಧರ್ಮ ಶ್ರೇಷ್ಠದೋ?
ಹೌದು.
ಇನ್ನೊಂದು ಏನ ದೇವರು ಶ್ರೇಷ್ಠ, ಏನ ಗುರು ಶ್ರೇಷ್ಠ?
ಹಾ ಹಾ. ಹೌದ್ರಿಪ್ಪ.
ಇವತ್ತ ಗುರು ಶಿಷ್ಯರ ವಾದ ಆಗ್ಯದ ಮತ್ತು ಗುರು ದೇವರಿಗೆ ಇವತ್ತು ವಾದ ಮಾಡೋದು.
ಹೌದು. ಹೌದ್ರಿಪ್ಪ, ಹೌದು.
ಇದ್ರೊಳಗೆ ಯಾವ್ದು ಹಿಡ್ಕೋತಾರೆ ಹಿಡ್ಕೊಳ್ಳಿ.
ಹಿಡ್ಕೊಳ್ರಿ.
ಬಹಳ ಒಳ್ಳೆ ರೀತಿಯಿಂದ ನಮ್ಮ ಬಾಬಾನಗರ ಹೊನ್ನಪ್ಪ ದಯವಿಟ್ಟು ಅವರಿಗೂ ಕೂಡ ಒಮ್ಮೆ ಜೋರಾದ ಚಪ್ಪಾಳೆವನ್ನು ತಟ್ಟಬೇಕು. ಒಳ್ಳೆಯ ಅದ್ಭುತ ಮಾತುಗಾರ ಇವತ್ತಿನ ದಿವಸ.
ಹೌದು.
ಒಳ್ಳೆಯ ತತ್ವ ಮಾತುಗಳನ್ನ ಚಿಲ್ಲರ ಹಾಡಿಕೆ ಮಾಡಲಾರ್ದೆ ಒಳ್ಳೆಯ ಏಕೈಕ ಹಾಡಿಕೆಯನ್ನ ನಮ್ಮ ಬಾಬಾನಗರ ಮಾಳುವಣ್ಣ ಅವ್ರ ಮಾರ್ಗ ಕೇಳಬೇಕು, ಪುತ್ತಲೆ ದೇವರು ಎದ್ದು ಕುಣಿಬೇಕಂತ ಒಳ್ಳೆ ಹಿರಿ ಕಲಾವಿದರ ಜೊತೆ ಈ ಸಣ್ಣ ಮೇಳನ ಕೂಡಿಸಿದ್ರೆ ಬಹಳಷ್ಟು ಮಾತಾಡ್ತಕ್ಕಂಥ ಇತಿಹಾಸ ಇಲ್ಲ.
ಹೌದು. ಹೌದು. ಹೌದ್ರಿಪ್ಪ.
ಒಂದು 400 ಕ್ಯಾಲಿ ಹಾಡಿ ಒಳ್ಳೆ ಹಿರಿ ಕಲಾವಿದರ ಪಾಲಕ ತಾವೆಲ್ಲ ಕೂಡ ಭಕ್ತಿಪೂರ್ವಕ ಕೂತ್ಕೊಳ್ಬೇಕ ತಮ್ಮಲ್ಲಿ ವಿನಂತಿ ಇಟ್ಕೊಂಡು.
ಹಾಡಿ Okay okay.